ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಹದಿನೆಂಟನೆಯ ದಿನದ ಡಯಟ್ ಪ್ಲ್ಯಾನ್. ಇವತ್ತು ನಾನು ನಿಂಬೆಹಣ್ಣಿನ ಜ್ಯೂಸನ್ನು ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಬನ್ನಿ. ಒಂದು ನಿಂಬೆಹಣ್ಣಿನ ಎರಡು ಹೋಳುಗಳು, ಹಾಗೆಯೇ ಎರಡು ಚಮಚ ಸಕ್ಕರೆ, ಒಂದೇ ಒಂದು ಚಿಟಿಕೆ ಉಪ್ಪು ಹಾಗೂ ಒಂದು ಏಲಕ್ಕಿ, ಇದನ್ನು ಜಜ್ಜಿ ಪುಡಿ ಮಾಡಿಕೊಳ್ಬೇಕು. ಹಾಗೆಯೇ ಐದಾರು ಐಸ್ ಕ್ಯೂಬ್ಸ್ಗಳನ್ನು ತೊಗೊಂಡಿದ್ದೀನಿ. ಇವೆಲ್ಲವನ್ನು ಸೇರಿಸಿ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿಕೊಳ್ಬೇಕು ಒಂದು ಎರಡು ನಿಮಿಷಗಳ ಕಾಲ. ಎಲ್ಲ ಬೆರೆತ ನಂತರ ನಾವು ಒಂದು ಗಾಜಿನ ಲೋಟಕ್ಕೆ ಹಾಕ್ಕೊಂಡ್ರೆ ಬಹಳ ರುಚಿಯಾಗಿರುತ್ತೆ. ಇದು ನನ್ನ ಬೆಳಗಿನ ಪಾನೀಯ. ಹಾಗೆಯೇ ಉಪಹಾರಕ್ಕೆ ನಾನು ಮೊಸರನ್ನವನ್ನು ಸಿದ್ಧ ಮಾಡ್ತಾ ಇದ್ದೇನೆ. ಈಗಾಗಲೇ ಬಿಸಿಬೇಳೆ ಭಾತನ್ನು ಮಾಡಿಟ್ಟಿದ್ದೇನೆ. ಬಿಸಿಬೇಳೆ ಮೊಸರನ್ನ ಇವತ್ತಿನ ಬೆಳಗಿನ ಉಪಹಾರ. ಹಾಗೆಯೇ ಅದನ್ನೇ ಮಧ್ಯಾಹ್ನಕ್ಕೂ ಸಹ ಸ್ವಲ್ಪ ಎತ್ತಿಟ್ಕೊಂಡಿದ್ದೇನೆ. ರಾತ್ರಿಗೆ ಒಂದು ದೋಸೆಯನ್ನು ಹಾಕ್ಕೊಳ್ತೇನೆ. ತಿಂಡಿಯ ನಂತರ ಒಂದು ಚಿಕ್ಕ ಲೋಟದಲ್ಲಿ ಒಂದು ಕಾಫಿಯನ್ನು ತಗೊಂಡಿದ್ದೇನೆ. ಇವತ್ತು ಬಿಸಿಬೇಳೆಯ ಜೊತೆಗೆ ಕಾಫಿ ಕುಡಿದ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪವೇ ಸ್ವಲ್ಪ ಕಾಫಿಯನ್ನು ತಗೊಂಡಿದ್ದೇನೆ ಇವತ್ತು ಬೆಳಗ್ಗೆ. ಇದಿಷ್ಟು ನನ್ನ ಇವತ್ತಿನ ಡಯಟ್ ಫುಡ್.